ಮಾರುಕಟ್ಟೆಯಲ್ಲಿ ಬೆಳೆದು ನಿಂತ ಬೆಳೆಗಳಿಗೆ ಯೂರಿಯಾ ಗೊಬ್ಬರ ಸಿಗದೆ ರೈತರಿಗೆ ತೊಂದರೆ ಆಗಿದ್ದು, ರೈತರಿಗೆ ಸಮರ್ಪಕ ಗೊಬ್ಬರ ಪೂರೈಕೆಗೆ ಸರ್ಕಾರ ಕ್ರಮ ವಹಿಸುವಂತೆ ಒತ್ತಾಯಿಸಿ ತಾಲೂಕು ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದ ತಾಲೂಕು ರೈತ ಸಂಘದ ಸದಸ್ಯರು ಹೊಳಲ್ಕೆರೆ ಪಟ್ಟಣದ ಪ್ರವಾಸಿ ಮಂದಿರದಿಂದ ಗಣಪತಿ ವೃತ್ತದವರೆಗೆ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ಹೊಳಲ್ಕೆರೆ ತಾಲೂಕು ರೈತ ಸಂಘದ ಅಧ್ಯಕ್ಷ ಸಿದ್ದರಾಜು ಈ ವೇಳೆ ಮಾತನಾಡಿದ್ದು, ರಾಸಾಯನಿಕ ಗೊಬ್ಬರ ಯೂರಿಯಾ ಇಲ್ಲದೆ ತಾಲೂಕಿನ ರೈತರಿಗೆ ಬಹಳ ತೊಂದರೆಯಾಗಿದೆ. ಸಾಲ ಸೂಲ ಮಾಡಿ ಬಿತ್ತನೆ ಮಾಡಿದ್ದಾರೆ. ರಾಸಾಯನಿಕ ಗೊಬ್ಬರ ಸಿಗದೆ ರೈತರು ಕಂಗಾಲಾಗಿದ್ದಾರೆ. ಕೃಷಿ ಚಟುವಟಿಕೆ ಕೈಗೊಳ್ಳಲು ರೈತರಿಗೆ ಅಡಚಣೆಯಾಗಿದೆ. ಹಾಗಾಗಿ ಸಮರ್ಪಕ ಗೊಬ್ಬರ ಪೂರೈಕೆಗೆ ಕೃಷಿ ಇಲಾಖೆ ಕ್ರಮ ವಹಿಸಬೇಕೆಂದು ಆಗ್ರಹಿಸಿ ತಹಶೀಲ್ದಾರ್ ಅವರ ಮುಖಾಂತರವಾಗಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಈ ವೇಳೆ ಕೃಷಿ ನಿರ್ದೇಶಕ ಚಂದ್ರಕುಮಾರ್ ಮಾತನಾಡಿದ್ದು, ತಾಲೂಕಿನಲ್ಲಿ ಯೂರಿಯಾ ಗೊಬ್ಬರ ಸಮಸ್ಯೆ ಇಲ್ಲ. ಇಲ್ಲಿನ ಬಿತ್ತನೆಗೆ ಅನುಗುಣವಾಗಿ ಗೊಬ್ಬರ ದಾಸ್ತಾನು ಮಾಡಲಾಗಿದೆ. ಪಕ್ಕದ ತಾಲೂಕಿನ ರೈತರು ಇಲ್ಲಿ ಬಂದು ಗೊಬ್ಬರ ಖರೀದಿಸುತ್ತಿದ್ದಾರೆ. ಇದರಿಂದ ತಾಲೂಕಿನ ರೈತರಿಗೆ ಗೊಬ್ಬರದ ಸಮಸ್ಯೆ ಉಂಟಾಗಿದೆ. ಇನ್ನು ತಾಲೂಕಿನ ರೈತರಿಗೆ ಯೂರಿಯಾ ಗೊಬ್ಬರ ಸಮಸ್ಯೆ ಆಗದಂತೆ ಕ್ರಮ ಕೈಗೊಳ್ಳುವುದಾಗಿ ಅಧಿಕಾರಿಗಳು ಭರವಸೆ ಕೊಟ್ಟಿದ್ದಾರೆ.
ಮತ್ತು ತಾಲೂಕು ಅಧಿಕಾರಿಗಳು ಬರಬೇಕು. ಬಂದು ನಮ್ಮದು ಏನು ರೈತರದ್ದು ಬೇಡಿಕೆ ಏನು ಸಮಸ್ಯೆ ಆಗೈತೆ ಎಲ್ಲಿ ಎಲ್ಲ ಈಡೇರಿಸ್ಬೇಕು. ಈಡೇರಿಸ್ತದಂದ್ರೆ ಮುಂದಿನ ದಿನಗಳಲ್ಲಿ ಇನ್ನು ನಾಳಾಗ್ಬೋದು, ನಾಡ್ದಾಗ್ಬೋದು, ಇವತ್ತಾಗ್ಬೋದು, ಯಾವುದೇ ತಮ್ಮದ ಸತ್ಯಾಗ್ರಹ ರಾಷ್ಟ್ರ ರಸ್ತೆ ತಡೆ ಮಾಡಿ ಹಮ್ಮಿಕೊಳ್ಬೇಕಂತೇಳಿ ನಾನು ಈ ಮೂಲಕ ಹೇಳ್ತಿರ್ತೀನಿ. ಈಗ ನಮಗೆ ಮಾತಾಡೋಕ್ಕೆ ನಮ್ಮ ಹೊಳಲ್ಕೆರೆ ತಾಲೂಕು ಅಧ್ಯಕ್ಷರಿದ್ದಾರೆ, ಅವ್ರ ಸಮಸ್ಯೆ ಬಗ್ಗೆ ಅವ್ರು ಮಾತಾಡ್ಬೇಕಂತ ಹೇಳ್ತೀನಿ.
ನಮಸ್ಕರಿಸುತ್ತಾ, ಏನು ತಮ್ಮದು ಗೊಬ್ಬರದ ಕೊರತೆ ಇದೆ ಅಂತ ಹೇಳ್ತಾ ಇದ್ರಿ. ನಾನು ಕೂಡ ಈ ಸುಮಾರು ಮೂರು ದಿವಸದಿಂದ ಶುಕ್ರವಾರ, ಶನಿವಾರ, ಭಾನುವಾರ ಕೂಡ ಎಲ್ಲ ಅಂಗಡಿಗಳಿಗೆ ವಿಸಿಟ್ ಕೊಡ್ತಾ ಇದ್ದೀನಿ. ಜಾಜೂರು ಮತ್ತೆ ಹೊಳಲ್ಕೆರೆ ಟೌನು ಎಲ್ಲೆಲ್ಲಿ ಜಾಸ್ತಿ ಕ್ರೌಡ್ ಇದೆ ಅಲ್ಲೆಲ್ಲ ಹೋಗಿ ಬರ್ತಾ ಇದ್ದೀನಿ. ಈಗ ಬಂದಿರತಕ್ಕಂಥ ಗೊಬ್ಬರದ ಬಗ್ಗೆ ನಾವು ಎಲ್ಲ ರೈತರಿಗೆ ಅನುಕೂಲವಾಗೋ ರೀತಿಯಲ್ಲಿ, ಅಂದರೆ ತಾವೇನು ಬೇಡಿಕೆ ಇದೆ, ಒಂದು ಒಬ್ಬರಿಗೆ ಒಂದು ನಾಲ್ಕು ಕ್ವಿಂಟಲು ಅಥವಾ ಎರಡು ಕ್ವಿಂಟಲು ಒಂದು ಕ್ವಿಂಟಲು ಬೇಕು ಅಂತ ಹೇಳ್ತಾ ಇದ್ರಿ. ಬಂದಿರತಕ್ಕಂಥ ಎಲ್ಲ ಗೊಬ್ಬರಗಳನ್ನು ಸಮನಾಗಿ ನಮ್ಮ ಎಲ್ಲ ಅಂಗಡಿಗಳ ಮೂಲಕನೂ ನಾವು ಸ್ಲಿಪ್ ಹಂಚಿ ಲೋಡ್ ಬಂದ ತಕ್ಷಣ ಲಾರಿ ಮೂಲಕನೇ ನಾವು ಕೊಡ್ಸೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ನಮ್ಮ ಚಂದ್ರಕುಮಾರ್ ಏಡಿ ಅವರು ಕೂಡ ಹೇಳ್ತಾರೆ. ಇನ್ನೂ ಕೂಡ ಬೇಡಿಕೆ ಇದೆ ಅಂತೇಳಿ ಎಲ್ಲ ತಾಲೂಕಲ್ಲೇ ಕೂಡ ಇದೆ, ನಮ್ಮ ತಾಲೂಕಲ್ಲೇ ಕೂಡ ಗೊಬ್ಬರದ ಬೇಡಿಕೆ ಇದೆ. ಆ ಗೊಬ್ಬರದ ಬೇಡಿಕೆ ಬಗ್ಗೆ ನಾವು ಈಗಾಗಲೇ ನಾನು ಬೆಳಿಗ್ಗೆನೆ ಕರೆಸಿ, ಯಾಕಂದ್ರೆ ದುರ್ಗದಲ್ಲೆಲ್ಲ ತುಂಬಾ ಗಲಾಟೆ ಆಗಿದೆ. ಯಾಕಂದ್ರೆ ಎರಡು ಸಾವಿರ ಜನ ಗೊಬ್ಬರ ತಗೊಳಕ್ಕೆ ನಿಂತಿದ್ದಾರೆ. ಆ ಥರ ಆಗ್ಬಾರ್ದು ಅಂತ ನಾನು ಬೆಳಿಗ್ಗೆನೆ ಅವ್ರಿಗೆ ಕರೆಸಿ ಆ ಲೋಡ್ ಬರೋದಕ್ಕಿಂತ ಮುಂಚೆನೆ ರೈತರುಗಳಿಗೆ ಸ್ಲಿಪ್ ಮೂಲಕ ಹಂಚಿಕೆ ಮಾಡಿ ಬಂದ ತಕ್ಷಣ ಲಾರಿ ಮೂಲಕ ವಿತರಣೆ ಮಾಡಲಿಕ್ಕೆ ಕ್ರಮ ವಹಿಸಿ ಅಂತೇಳಿ ನಾನು ಹೇಳಿದ್ದೀನಿ. ಅದೇ ರೀತಿ ಈಗ ಮಧ್ಯಾಹ್ನ ಎರಡೂವರೆ ಮೂರು ಗಂಟೆಗೆ ಲೋಡ್ ಬರ್ತಾ ಇದೆ. ಈಗಾಗಲೇ ಜನಗಳಿಗೆ ನಾವು ಆಗಲೇ ಸ್ಲಿಪ್ ಕೂಡ ಹಂಚಿದ್ದೀವಿ. ಯಾರು ಮುಂಚೆ ಬಂದು ನಿಂತಿರ್ತಾರೋ ತಗೊಳ್ಳದೇ ಇರ್ತಕ್ಕಂಥ ರೈತರಿಗೆ ಈಗಾಗಲೇ ಸ್ಲಿಪ್ ಮೂಲಕ ಹಂಚಿ ಲಾರಿ ಬಂದ ತಕ್ಷಣ ಲಾರಿ ಮೂಲಕನೇ ಡೈರೆಕ್ಟ್ ಆಗಿ ರೈತರಿಗೆ ಸಿಗೋ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದೀವಿ. ಇನ್ನೂ ಬೇಡಿಕೆ ಬಗ್ಗೆ ನಾವು ತಮ್ಮ ಮನವಿಯೊಂದಿಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆ, ವರದಿಯನ್ನು ಸಲ್ಲಿಸಿ ಇನ್ನೂ ಹೆಚ್ಚು ನಮಗೆ ಗೊಬ್ಬರವನ್ನ ಸರಬರಾಜು ಮಾಡಲಿಕ್ಕೆ ಮನವಿ ಕೂಡ ತಮ್ಮ ಪರವಾಗಿ ನಾನು ಮಾಡ್ಕೊಳ್ತೀನಿ ಅಂತೇಳಿ ಇಚ್ಛೆ ಪಡ್ತೀನಿ. ಅದೇ ರೀತಿ ಗೊಬ್ಬರದ ಬಗ್ಗೆ ಏನೇನು ಕ್ರಮ ವಹಿಸ್ಕೊಂಡಿದ್ದೀವಿ ಅಂತೇಳಿ ನಮ್ಮ ಚಂದ್ರಕುಮಾರ್ ಅವರು ಕೂಡ ಮಾತಾಡ್ತಾರೆ.